ನೀವು 2 ಬಸ್ ಕೇಳಿದ್ರು. ಆ 2 ಬಸ್ಗಳಿಗೆ ನಮ್ಮ ಜನಪ್ರಿಯ ಶಾಸಕರಂಥ ಸಮೃದ್ಧಿ ಮಂಜಣ್ಣವರು, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಹೇಳಿ 2 ಬಸ್ಸುಗಳ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನೀವು ಏನೇ ಮಾಡಿದ್ರು ಕೂಡ ಈ ಗ್ರಾಮಕ್ಕೆ ಅವರ ಸಹಕಾರ ಪೂರ್ಣವಾಗಿರುತ್ತದೆ. ನೀವೆಲ್ಲ ಕೂಡ ಆ ಒಂದು ಅಭಿಮಾನವನ್ನು ಇಟ್ಕೊಳ್ಳಿ. ಅವರು ಇಡೀ ತಾಲೂಕಿನಲ್ಲಿ ಸುಮಾರು 500 ಚಿಲ್ಲರೆ ಬಸ್ಸುಗಳನ್ನು ನಮ್ಮ ಜನಪ್ರಿಯ ಶಾಸಕರು ಕಳಿಸಿ ಸುಮಾರು 3ರಿಂದ 4 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇವಾಗ ಯಾವುದೇ ಚುನಾವಣೆ ಇಲ್ಲ, ಅವರು ಚುನಾವಣೆಗೋಸ್ಕರ ಏನು ಬಸ್ಗಳು ಕಳಿಸ್ತಾ ಇಲ್ಲ. ಅವರ ಮಾತು ಕೊಟ್ಟಿದ್ದರು, ನಾನು ಈ ತಾಲೂಕಿಗೆ ಎಂದು ಚಿರಋಣಿ, ಯಾವಾಗಲೂ ನನ್ನ ಸೇವೆ ಇರುತ್ತೆ. ಆದ್ದರಿಂದ ನಿಮಗೆ ಯಾವಾಗ ಬೇಕಾದರೂ ನಾನು ನಿಮಗೆ ಏನು ಕಷ್ಟ ಬಂದರೂ ಕೂಡ ನಾನು ಸತ್ಸಿದ್ಧವಾಗಿರ್ತೀನಿ ಅಂತ ಮಾತು ಕೊಟ್ಟಿದ್ದರು. ಅದೇ ತರಹ ಆ ಕೊಟ್ಟ ಮಾತಿನಂತೆ ಎಲ್ಲ ಗ್ರಾಮಗಳಿಗೂ ಎಲ್ಲ ವರ್ಷಗಳಲ್ಲೂ ಬಸ್ಗಳು ಕಳಿಸ್ತಾ ಇದ್ದಾರೆ. ಅದೊಂದೇ ಅಲ್ಲ, ತಾಲೂಕಿನಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳು ನಿಜವಾಗ್ಲೂ ಸರ್ಕಾರದಿಂದ ಕೂಡ ಯಾವುದೇ ಅನುದಾನಗಳು ಸಿಗ್ತಾ ಇಲ್ಲ. ಸಿಗ್ತಾ ಇದ್ದರೂ ಕೂಡ ಪ್ರತಿಯೊಂದು ಅಷ್ಟೇ, ಪ್ರತಿ ಹಳ್ಳಿಯಲ್ಲೂ ದೊಡ್ಡ ಲೈಟ್ಗಳು, ಆಮೇಲೆ ಇಂದಿರಾ ಕ್ಯಾಂಟೀನು 10 ವರ್ಷದಿಂದ ನೆನೆಗುದಿಗೆ ಬಿದ್ದಿತ್ತು. ಅಂತ 10 ವರ್ಷದಿಂದ ನೆನೆಗುದಿಗೆ ಬಿದ್ದಂಥ ಇಂದಿರಾ ಕ್ಯಾಂಟೀನು, ಮತ್ತು ನಮ್ಮ KC valley ನೀರು ಇದುವರೆಗೂ ಯಾರೂ ನೀರು ತಂದುಕೊಟ್ಟಿಲ್ಲ. ಇವಾಗ ನಮ್ಮ ಮುಳಬಾಗಿಲು ತಾಲೂಕು ನೀರು ಬಂದಿದೆ ಅಂತೆ ಮೊನ್ನೆ ಮೀಟಿಂಗಲ್ಲಿ ಹೇಳಿದರು. ಇಡೀ ತಾಲೂಕಿನಲ್ಲಿ ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದರಿಂದ ಎಲ್ರಿಗೂ ಕೂಡ ಸೌಕರ್ಯ ಆಗುತ್ತೆ. ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲೂ ಅಷ್ಟೇ, ಎಲ್ಲ ರಸ್ತೆಗಳಾಗಲಿ, ಪ್ರತಿಯೊಂದು ಇದಕ್ಕೂ ಯಾವುದೇ ಸ್ಕೂಲ್ ಕಟ್ಟಡಗಳಾಗಲಿ, ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾನು ನಡೆಸ್ಕೊಡ್ತೀನಿ ಅಂತ ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ ನಮ್ಮ ನಾಯಕರಾದಂಥ ಶ್ರೀನಿವಾಸ ರೆಡ್ಡಿ ಅವರಾಗಿರ್ಬೋದು, ಶ್ಯಾಮೇಗೌಡರಾಗಿರ್ಬೋದು, ರಘುಪತಿ ರೆಡ್ಡಿ ಅವರಾಗ್ಬೋದು, ನಮ್ಮ ರಘುರವರು, ಪ್ರದೀಪ್ ಕುಮಾರ್ ಅವರು ಕೂಡ ಎಲ್ಲರೂ ಒಂದು ಮುಖಂಡತ್ವದಲ್ಲಿ ಎಲ್ಲ ನಿಮ್ಮ ಗ್ರಾಮಕ್ಕೆ ಏನು ಬೇಕೋ ಆ ಸೌಕರ್ಯ ಮಾಡಿಕೊಡ್ತಾರೆ. ಆದರೆ ಸಮೃದ್ಧಿ ಮಂಜಣ್ಣವ್ರನ್ನ ಎಂದೂ ಮರಿಬೇಡಿ ಅಂತ ನಾನು ಈ ಸಮಯದಲ್ಲಿ 4 ಮಾತು ಹೇಳಿ ನಾನು ನೆನೆಸ್ತಾ ಇದ್ದೀನಿ.
ನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಬೇವನತ್ತ ಗ್ರಾಮದಲ್ಲಿ ಓಂ ಶಕ್ತಿಗೆ ನಮ್ಮ ಪಕ್ಷದ JDS ಪಕ್ಷದ ವತಿಯಿಂದ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಉಚಿತ ಬಸ್ಸುಗಳನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪದ್ಮನಾಭ ಸ್ವಾಮಿಗಳೇ, ನಮ್ಮ DVR Raghu ಅವರೇ, ಪ್ರದೀಪ್ ಕುಮಾರ್ ಅವರೇ ಮತ್ತು ಶಿವ ಅವರೇ, ಹೆಚ್ಚಿನಹಳ್ಳಿ ಶಿವ ಅವರೇ, ನಮ್ಮ ರಾಜಾರೆಡ್ಡಿ ಅವರೇ, ವೆಂಕಟೇಶಣ್ಣವರೇ, ರಂಗಣ್ಣವರೇ, ನಮ್ಮ ಸುಬ್ರಹ್ಮಣ್ಯ ಅವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಈ ಊರಿನ ಹಿರಿಯರೇ ಮತ್ತು ಓಂ ಶಕ್ತಿ ಭಕ್ತಾದಿಗಳೇ, ಇವತ್ತು ನಾವೆಲ್ಲರೂ ಕೂಡ ಒಂದು ಸಂತೋಷ ಪಡುವಂಥ ಒಂದು ವಿಚಾರ. ಯಾಕಂದರೆ ಈ ಗ್ರಾಮದ ಒಂದು ವಿಚಾರ ಬಂದಾಗ ಯಾವುದೇ ಚುನಾವಣೆಗಳು ಬಂದರೂ ಕೂಡ ಯಾವತ್ತೂ ನಮ್ಮನ್ನು, ನಮ್ಮ ಪಕ್ಷವನ್ನು ನೀವು ಕೈ ಬಿಟ್ಟಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮ ಬೆಂತಟ್ಟಿ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸಹಕಾರಿಯಾಗಿ ನಿಂತಿರ್ತಕ್ಕಂಥವ್ರು ನೀವು. ಯಾವತ್ತೂ ಕೂಡ ನಿಮ್ಮ ಒಂದು ಏನು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ ಯಾವತ್ತೂ ಕೂಡ ನಾವು ಮರೀಲಿಕ್ಕಾಗೋದಿಲ್ಲ. ಇವತ್ತು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜಣ್ಣವರು ಇವರ ಒಂದು ಮುಖಂಡತ್ವದಲ್ಲಿ ಏನು ಒಂದು ಈಗಾಗಲೇ ಎಲ್ಲ ಪಕ್ಷದ ಮುಖಂಡರುಗಳ ಒಂದು ಸಭೆಯನ್ನು ಸೇರಿ, ಪೂರ್ವಭಾವಿ ಸಭೆಯನ್ನು ಸೇರಿ, ಏನು ನಾವು ಚುನಾವಣೆ ಪೂರ್ವದಲ್ಲಿ ನಾವು ಎಲ್ಲ ತಾಲೂಕಿನ ಜನತೆಗೆ ನಾವು ಏನು ಬಸ್ಸುಗಳನ್ನು ಕಳಿಸ್ಕೊಡ್ತೇವೆ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿದ್ದೇವೆ, ಅದನ್ನು ಈಡೇರಿಸಲೇಬೇಕು ಅಂತ ಕೂಡ ನಮ್ಮ ಸಮೃದ್ಧಿ ಮಂಜವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಇವತ್ತು ಬಹುಶಃ ನಿಮಗೆಲ್ಲರೂ ಕೂಡ ಗೊತ್ತಿರಬೇಕು, ಸುಮಾರು 550ರಿಂದ 600 ಬಸ್ಸುಗಳನ್ನು ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಏನಂತ ಹೇಳಿದ್ರೆ, ಭಾಳ ಜನ ಅಂದ್ಕೊಂಡಿದ್ರು ಏನು ಚುನಾವಣೆಗೋಸ್ಕರ ಇವರು ಬಸ್ಗಳು ಬಸ್ಗಳು ಅಂತ ಹೇಳ್ತಾ ಇದ್ದಾರೆ, ಬಸ್ಗಳು ಕಳಿಸ್ತಾ ಇದ್ದಾರೆ, ಚುನಾವಣೆ ಆದಮೇಲೆ ನಮ್ಮನ್ನ ಎಲ್ಲಿ ಮರ್ತೋಗ್ತಾರೆ ಅಂತಕ್ಕಂಥದ್ದು ಕೂಡ ಅಂದ್ಕೊಂಡಿದ್ರು. ಆದರೆ ಅವರು ಯಾರನ್ನು ಕೂಡ ಮರ್ತಿಲ್ಲ. ಇವತ್ತು ತಾಲೂಕು ಜನತೆ ಅವ್ರಿಗೇನು ಆಶೀರ್ವಾದ ಕೊಟ್ಟಿದ್ದಾರೆ, ಆ ಒಂದು ಋಣ ನಾನು ತೀರಿಸ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಜನತೆಗೆ ಒಂದು ಬಸ್ಗಳ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವರ ತಾಯಿಯ ಒಂದು ದರ್ಶನವನ್ನು ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಒಂದು ಪಕ್ಷದ ವತಿಯಿಂದ ಒಂದು ದಿಟ್ಟ ನಿರ್ಧಾರವನ್ನು ನಮ್ಮ ನಾಯಕರುಗಳು, ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು ಎಲ್ಲರೂ ಕೂಡ ಇದನ್ನು ತಗೊಂಡು ಇವತ್ತು 1ನೇ ತಾರೀಕಿಂದ ಸತತವಾಗಿ ಬಸ್ಗಳು ಇಲ್ಲಿ ಓಂ ಶಕ್ತಿಗೆ ಹೋಗ್ತಾ ಇದೆ. ಎಲ್ಲ ತಾಯಂದ್ರಲ್ಲೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ಅಲ್ಲೇನು ಭಾಳ ರಶ್ ಇದೆಯಂತೆ, ಭಾಳ ಹುಷಾರಾಗಿ ಹೋಗಿ ಆ ಬಸ್ಗಳಲ್ಲಿ ಒಂದು ಹೋಗ್ತಕ್ಕಂಥವ್ರು ಒಂದು ಜವಾಬ್ದಾರಿಯನ್ನು ತಗೊಂಡು ಒಂದು ಸುಭಿಕ್ಷವಾಗಿ ಹೋಗಿ ಆ ತಾಯಿ ದರ್ಶನ ಪಡೆದು ಕ್ಷೇಮವಾಗಿ ಗ್ರಾಮಕ್ಕೆ ಹಿಂತಿರುಗಬೇಕು ಅಂತ ಕೂಡ ಅದು ಎಲ್ಲ ತಾಯಂದ್ರಲ್ಲೂ ಕೂಡ ನಾನು ಮನವಿ ಮಾಡಿ ಇವತ್ತು ಸಮೃದ್ಧಿ ಮಂಜುನಾಥ್ ಅವರಿಗೆ ನಾವೆಲ್ಲರೂ ಕೂಡ ಇವತ್ತು ಧನ್ಯವಾದಗಳನ್ನು ತಿಳಿಸೋಣ. ಈ ಒಂದು ಬಸ್ಸಿನ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರೋದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಚಿರಋಣಿಯಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಗ್ರಾಮಕ್ಕೆ ಆಗಮಿಸಿದಂಥ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅಣ್ಣವರೇ, ನಮ್ಮ ಗುರುಗಳು ಯಾವುದಕ್ಕೂ ಏನಕ್ಕೂ ಫೋನ್ ಮಾಡಿದ್ರೆ ಫೋನ್ ಎತ್ತಿ ಏನು ಬೇಕು ಏನು ಅಂತ ಎಲ್ಲ ನಮ್ಮ ಸಮಸ್ಯೆಗೆಲ್ಲ ಪರಿಹಾರ ಹೇಳೋರು ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವರು. ಹಾಗೆ ಪದ್ಮನಾಭ ಸ್ವಾಮಿ ಬಂದಿದ್ದಾರೆ, ಪ್ರದೀಪ್ ಅವರು ಬಂದಿದ್ದಾರೆ, ನಮ್ಮ ಶಿವ ಅವರು ಇದು ಬಂದಿದ್ದಾರೆ. ಮತ್ತು ವೆಂಕಟೇಶ್ವರ ರಾಜಾರೆಡ್ಡಿ 2-3 ಸತಿ ಬಂದರು, ನಮ್ಮೂರಿಗೆ 2 ಬಸ್ ಬೇಕು, ತುಂಬ ಜನ ಇದ್ದಾರೆ ಅಂತ. ಇಲ್ಲ 2 ಆಗುತ್ತೋ ಇಲ್ಲ, ಏಕೆಂದರೆ ನಮ್ಮ ಪಂಚಾಯತಿಗೆಲ್ಲ 16 ಬಸ್ ಹೇಳಿದ್ದು, ಈ ಜಾಸ್ತಿ ಆಗ್ತಾ ಇದ್ದಾವೆ ಅಂದರೆ ಇಲ್ಲ ನಮ್ಗೆ ಬೇಕೇ ಬೇಕು ಅಂತ ಬಂದರು. ಆಮೇಲೆ ರಘುಪತಿ ರೆಡ್ಡಿಯವರು ಶಾಸಕರು ಇಲ್ಲ ಆಯಿತು ಕಳಿಸೋಣ ಅಂತ 2 ಬಸ್ಸು ಕಳಿಸ್ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಹೇಳ್ತೀನಿ ಶಾಸಕರಿಗೆ. ಏಕೆಂದರೆ
ಪರಾಶಕ್ತಿ ಓಂ ಶಕ್ತಿ.
ಏನಿಲ್ಲಿ ಆಗಮಿಸ್ತಕ್ಕಂಥ ನಮ್ಮ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ಆರಾಧನಾ ಕಮಿಟಿ ಮಾಜಿ ಅಧ್ಯಕ್ಷರಾದಂಥ ಪದ್ಮನಾಭ ಸ್ವಾಮಿಗಳೇ, ನಮ್ಮ DVR bus ಮಾಲೀಕರಾದಂಥ ರಘಣ್ಣವರೇ, ನಮ್ಮ ಯತ್ನಳ್ಳಿ ಶಿವಣ್ಣ ಅವರೇ ಕಾಣೆ ಸಿಕ್ಕಿದ್ದಾರೆ. ಮತ್ತು ನಮ್ಮ ಸೋದರಾದಂಥ ರಾಜಾರೆಡ್ಡಿ ಅವರೇ, ರಂಗ ಅವರೇ, ವೆಂಕಟೇಶ್ ಅವರೇ, ಮಣ್ಣಣ್ಣ ಅವರೇ, ಏನು ಈ ದಿನ ನಿಮ್ಮ ಇದು ಗ್ರಾಮಕ್ಕೆ ಭೇಟಿ ಕೊಟ್ಟು ನಮ್ಮ ಭಕ್ತಾದಿಗಳಿಗೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಮತ್ತು ನಮ್ಮ ಕಾಡಿನಲ್ಲಿ ಇದು ನಾಗರಾಜಣ್ಣ ಅವರು, ನಮ್ಮ ಎಲ್ಲ ನಮ್ಮ ನಾಯಕರು ಸೇರಿ ಹೋಗ್ಬಿಟ್ಟು ಅಪ್ಪ ಭಕ್ತಾದಿಗಳಿಗೆ ಶುಭ ಕೋರ್ಬಿಟ್ಟು ಬನ್ನಿ ಅಂತ ಇದು ನಮ್ಮನ್ನು ಕಳಿಸವ್ರೆ. ಅದೇ ರೀತಿ ನಾವೆಲ್ಲ ಬಂದು ಏನು ನಮ್ಮ ಭಕ್ತಾದಿಗಳು ಕ್ಷೇಮವಾಗಿ ಹೋಗಿ ಬರ್ಬೇಕಂತ ಆ ಓಂ ಶಕ್ತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಹುಷಾರಾಗಿ ಹೋಗಿ ಬನ್ನಿ. ಅದೇ ರೀತಿ ಯಾರಾದರೂ ಈ ತಾಲೂಕಲ್ಲಿ ಕೊಟ್ಟ ಮಾತಿನಂತೆ ಯಾರಾದರೂ ನಡ್ಕೊಂಡಿದ್ರೆ ಅದು ನಮ್ಮ ಸಮೃದ್ಧಿ ಮಂಜುನಾಥ್ ಅವರು. ಯಾಕಂದರೆ ಅವರು ಗೆದ್ದಾಗ ಏನು ಅವ್ರು ಸೋತಾಗ ಏನು ಮಾಡಿದ್ರು ನಮ್ಮ ತಾಲೂಕು ಸೇವೆ, ಗೆದ್ದಾಗ್ಲೂ ಅದೇ ರೀತಿ ನಾನು ಏನು ಹೇಳಿದ್ದೀನೋ ಆ ಮಾತು ಇದು ನಾನು ಬಿಡಿಸ್ಕೊಡಿ ಅಂತ ಮೊನ್ನೆನೂ ಹೇಳಿದ್ರು. ಅದೇ ಥರ ಅವರು ಇದು ನಡ್ಸ್ಕೊತವ್ರೆ. ಅದು ಬೇರೆ, ಅವರು ಸ್ವಂತ ದುಡ್ಡಲ್ಲಿ, ಇದು ಸರ್ಕಾರ ದುಡ್ಡಲ್ಲ, ಸ್ವಂತ ದುಡ್ಡಲ್ಲಿ ನಮ್ಮ ಜನಸೇವೆ ಮಾಡಬೇಕಂತ ಅವರು ಇದು ನಿರ್ಧಾರ ಮಾಡಿದರು. ಅದೇ ರೀತಿ ಅವರು ಅವರ ಸ್ವಂತ ಖರ್ಚಿನಲ್ಲಿ ಇದು ಮಾಡ್ಕೊಂಡ್ಬರ್ತಾವ್ರೆ. ನಮ್ಮ ಭಕ್ತಾದಿಗಳಾಗಲಿ ಮತ್ತು ಏನು ಅಭಿವೃದ್ಧಿ ಕೆಲಸಗಳಾಗಲಿ ಯಾರೇ ಹೋಗಲಿ ಅವ್ರ ಕೈಲಿ ಆದಷ್ಟು ಸಹಾಯ ಮಾಡಿ ಇದು ಮಾಡ್ತಾವ್ರೆ. ಜೈ ಹಿಂದ್, ಜೈ ಕರ್ನಾಟಕ.
మీరు మాట్లాడు.